ಈಗ ನಾಲ್ಕನೇ ಉಪನ್ಯಾಸ ಮಾಲಿಕೆ. ಗುರುಲಿಂಗ ಒಂದೆಂಬರು ಗುರುಲಿಂಗ ಒಂದಾದ ಠಾವ ತಿಳಿದು ನೋಡಿರೆ, ಗುರುಕಾರಣ್ಯವಾದ ಬಳಿಕ ಅಂಗದ ಮೇಲೆ ಲಿಂಗವಿರಬೇಕು, ಲಿಂಗವಿಲ್ಲದ ಗುರುಕಾರಣ್ಯವು ಬತ್ತಿದ ಕೆರೆಯಲ್ಲಿ ತಾವರೆ ಬಿತ್ತದಂತೆ ಕಾಣ ರಾಮನಾಥ. ಇದು ವೃತ್ತಿಯಿಂದ ನೇಕಾರರಾದ ಶರಣ ಜೇಡರ ದಾಸಿಮಯ್ಯನವರ ವಚನ. ಈಗ ನಾಲ್ಕನೇ ಉಪನ್ಯಾಸ ಮಾಲಿಕೆ ಶರಣೆ ಶ್ರೀಮತಿ ಸುವರ್ಣ ಕಲ್ಯಾಣ್ ಶೆಟ್ಟಿ ಅಲೆಗಾಮಿಯವರಿಂದ ವಿಷಯ ನಶಿಸುತ್ತಿರುವ ನೇಕಾರಿಕೆ. ಅಕ್ಕನ ಬಳಗದ ವತಿಯಿಂದ ವಚನ ಗ್ರಂಥ ಪುಷ್ಪಾರ್ಪಣೆಯನ್ನು ಸ್ವೀಕರಿಸಿದಂತಹ ಗಜೇಂದ್ರಗಢ ಸರಿಗೆ ಶರಣು ಶರಣಾರ್ಥಿ.
ಯವ್ವ. ಹಾ, ತಗೊಳ್ಳ ಯವ್ವ. ನಿನ್ ಜೊತೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಂತರಂಗ ಬಹಿರಂಗ ಆತ್ಮಸಂಗ ಒಂದೇ ಅಯ್ಯ, ನಾದಬಿಂದು ಕಳಾತೀತ ಆದಿಯಾಧಾರ ನೀನೇ ಅಯ್ಯ, ಆರೂಢದ ಕೂಟವ ಸುಖವ ಕೂಡಲ ಸಂಗವ ಸಂಗಯ್ಯ ತಾನೇ ಬಲ್ಲ ಎಂಬ ಬಸವಣ್ಣನವರ ವಚನವನ್ನು ಹೇಳುತ್ತಾ, ಓಂ ಶ್ರೀ ಚಿತ್ತರಗಿ ಶ್ರೀ ವಿಜಯ ಮಹಾಂತರನ್ನು ಶೀರ ದೂರ್ ಧೀರ ಪ್ರಪ್ರಥಮ ಕೈವಿತ್ರಿ ಅಕ್ಕ ಮಹಾದೇವಿಯನ್ನು, ಅದೇ ರೀತಿ ಡಾಕ್ಟರ್ ಮಹಾಂತಪ್ಪನವರನ್ನು ಋಣ್ಮಂದಿರದಲ್ಲಿ ನಮಿಸುತ್ತಾ, ಸಂಯಮ ಪ್ರಶಸ್ತಿ ವಿಜೇತರಾಗಿರುವಂತಹ ಗುರು ಮಹಾಂತ ಶ್ರೀಗಳ ಪಾದಕಮಲಗಳಿಗೆ ಪಣಮಟ್ಟು ಇಂದಿನ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯಮಾನ್ಯರಿಗೂ ಶರಣು ಶರಣಾರ್ಥಿಗಳು. ಅದೇ ರೀತಿ ಇಲ್ಲಿ ನೆರೆದಿರುವಂತಹ ಎಲ್ಲ ಹಿರಿಯ ತಾಯಂದಿರು ಮತ್ತು ಶರಣರಿಗೂ ಸಹಿತ ನನ್ನ ಶರಣು ಶರಣಾರ್ಥಿಗಳು. ಅದೇ ರೀತಿ ನೆರೆದಿರುವಂಥ ಎಲ್ಲ ತಾಯಂದಿರಿಗೂ ಶರಣು ಶರಣಾರ್ಥಿಗಳು. ನನ್ನ ಸಬ್ಜೆಕ್ಟ್ ಹೆಂಗದ ಅಂತಂದ್ರೆ, ಈಗ ಸದ್ಯ ನಾನು ಮಾಡ್ತಾ ಇರುವಂಥದ್ದು ಇದೇ ಸಬ್ಜೆಕ್ಟ್ ಮೇಲೆ ರೀ. ನನ್ನ ಪಿ ಎಚ್ ಡಿ ನಾನು ಮಾಡಿರುವಂಥ ಅಧ್ಯಯನ ವಿತ್ ನಾನು ಫೀಲ್ಡ್ ವರ್ಕ್ ಹೋಗಿ ಬಂದೀನಿ. ಫೀಲ್ಡ್ ವರ್ಕ್ ಹೋಗಿ ಅದನ್ನು ಜನ ಆ ಸಂಖ್ಯೆಗಳನ್ನು ತಗೊಂಡು ಶಾರ್ಟ್ಕಟ್ ಮಾಡಿ ನಾನು ಬರೆದು ಕಂಪ್ಲೀಟಿಗೆ ಕೊಡು ಪೊಸಿಷನ್ನಾಗ ಅದೀನಿ. ಈ ವಾರದಾಗ ಕೊಡ್ಬೋದು ಅಥವಾ ಈ ಮೂವತ್ತು ಅನ್ನೋದ್ರೊಳಗೆ ಕೊಡು ಇದ್ರೊಳಗೈತಿ. ಅಷ್ಟೊಂದು ಎಲ್ಲವನ್ನು ಹೆಂಗೆ ಅನ್ನ ಭೇದದ ಇಲ್ಲ ಅಂತ ನಾಲ್ಕು ಅಗಳು ತೆಗೆದು ನೋಡ್ತಾರ, ಅಷ್ಟು ಎಲ್ಲ ಶಾರ್ಟ್ಕಟ್ ಮಾಡೋದ್ರೊಳಗೆ ನನಗೆ ದೊಡ್ಡ ಚಿಂತೆ ಆಗ್ಬಿಟ್ಟೈತಿ, ನಾನು ಹೆಂಗೆ ಹೇಳ್ಬೇಕಪ್ಪ ಅಂತೇಳಿ. ಆದರೂ ಸಹಿತ ಅದ್ರಾಗ ಮತ್ತೆ ಕೆಲವು ಶರಣ್ ತಾಯಂದ್ರ ಕೋರಿಕೆ ಲಘು ಮುಗಿಸು ಅಂತೇಳಿ, ಯಾಕಂದ್ರೆ ಇವರೆಲ್ಲರೂ ಹೇಳಿಂದ ನನಗೆ ಸಮಯ ಸ್ವಲ್ಪ ಸಿಗಾಕತ್ತೈತಿ. ಆದರೂ ನಾ ಟ್ರೈ ಮಾಡ್ತೀನಿ. ಇಲ್ಲಿ ಏನು ಅಂತಂದ್ರೆ ನಶಿಸುತ್ತಿರುವ ನೇಕಾರಿಕೆ ಅಂಥೇಳಿ. ನಶಿಸುತ್ತಿರುವ ನೇಕಾರಿಕೆ ಅಂದ್ರೆ ನಮ್ಮ ಒಂದು ಇಳಕಲ್ ಫೇಮಸ್ ಆಗಿದ್ದೆ ಈ ನೇಕಾರಿಕೆಯಿಂದ ಅಂತ ಹೇಳ್ಬೋದು. ನಿಲ್ಕಲ್ ಅಂದ್ರೆ ಇಳಕಲ್ ಸೀರೆ, ಇಳಕಲ್ ಸೀರೆ ಅಂದ್ರೆ ನೇಕಾರಿಕೆ ಅನ್ನೋದು ಬರ್ತೈತಿ ಅಂತ ಹೇಳಿ.
ಕ್ರಿಸ್ತ ಶಕ ಒಂಬೈನೂರ ಎಂಬತ್ತು ಎಂಬತ್ತರಿಂದ ಒಂದ್ ಸಾವಿರದ ನಲವತ್ತೊಂದರವರೆಗೆ ಬಾಳಿದಂಥ ನೇಕಾರ ಶಿವಶರಣ ಜೇಡರ ದಾಸಿಮಯ್ಯನ ಒಂದು ವಚನದಲ್ಲಿ ಉಂಕೆಯ ನಿದಲ್ಲಿ ಉಂಕೆಯ ನಿಗುಚಿ ಸರಿಗೆಯ ಸಮಗೊಳಿಸಿ, ಉಂಕೆಯ ನಿಗುಚಿ ಅಂದ್ರೆ ಅದು ವಂಕೆ ಅಂತ ಇರ್ತೈತ್ರಿ ಹೆಣೆಯ ಮುಂದದು. ಸಮಗಾಲಿನಕ್ಕೆ ಅಣಿಯೇಳ ಮಟ್ಟಿದೆ ಹಿಡಿದೆ ಲಾಳಿಯ ಮುಳ್ಳು ಖಂಡಿಕೆಯ ನುಂಗಿತ್ತು, ಈ ಸೀರೆಯ ನೇಯ್ದವ ನಾನೋ ನೀನೋ ರಾಮನಾಥ ಅಂತ ಹೇಳಿ ಇಲ್ಲಿ ಅವ್ರು ಹೇಳ್ತಾರೆ. ನೋಡ್ರಿ, ಇದು ನೇಕಾರಿಕೆ ಎಷ್ಟು ಹಳೇದದ ಅಂತಂದ್ರ ಸಿಂಧೂ ಕಣಿವೆಯ ನಾಗರಿಕತೆಯಲ್ಲಿ ನಾಲ್ಕುನೂರು ವರ್ಷಗಳ ಕಾಲದ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ಈ ವಸಾಹತುಗಳ ಕಾಲದಲ್ಲಿ ಆಗ ಆ ವಲಯ ಹಿನ್ನಡೆಯನ್ನು ಕಂಡಿತ್ತು. ಆದ್ರೆ ಮಹಾತ್ಮ ಗಾಂಧೀಜಿಯ ಒಂದು ಸ್ವದೇಶಿ ಚಳುವಳಿಯಿಂದ ಇದಕ್ಕೆ ಪುನರ್ಜೀವನ ಕೊಡ್ತು ಅಂತ ಹೇಳಿ ಇದು ಅತಿ ದೊಡ್ಡ ಅಸಂಘಟಿತ ವಲಯಗಳಲ್ಲಿ ಇದೊಂದಾಗಿದೆ ಅಂತ ಹೇಳ್ಬೋದು. ಮೂವತ್ತಾರು ಲಕ್ಷಕ್ಕೂ ಹೆಚ್ಚು ಜನರಿಗೆ ಇದು ಉದ್ಯೋಗವನ್ನು ನೀಡಿದೆ. ಅದೇ ರೀತಿ ಆ, ಪ್ರತಿಯೊಂದು ರಾಜ್ಯದ ನೇಯ್ಗೆ ಸಂಪ್ರದಾಯಗಳು, ಪ್ರತಿಯೊಂದು ಕೈಮಗ್ಗದ ತುಂಡು ಇದು ಬೇರೆನೇ ಇರ್ತೈತಿ. ಭಾರತ ಇದು ಶ್ರೀಮಂತ ಕಲಾತ್ಮಕ ಪರಂಪರೆ ಮತ್ತು ಸುಸ್ಥಿರ ಕರಕುಶಲತೆಗೆ ಸಾಕ್ಷಿಯಾಗಿದೆ ಅಂತ ಹೇಳ್ಬೋದು. ಭಾರತದ ಕೃಷಿಯ ನಂತರ ಭಾರತದ ಕೃಷಿಯ ನಂತರ ಎರಡನೆಯ ಅತಿ ದೊಡ್ಡ ಗ್ರಾಮೀಣ ಉದ್ಯೋಗವೇ ನೇಕಾರಿಕೆ ಅಂತ ಹೇಳ್ಬೋದು. ಅದೇ ರೀತಿ ಈ ಹಲವಾರು ವಿಶೇಷತೆಗಳಿಂದ ಕೂಡಿದಿರುವಂತಹ ನಮ್ಮ ಭಾರತದ ಒಂದು ಸಾಂಸ್ಕೃತಿಕ ನಾಡು. ನಾಗರಿಕತೆಯ ಉಗಮದಿಂದ ನಮ್ಮ ಸಮಾಜ ಉಗಮವಾಯಿತು. ಅದೇ ರೀತಿ ಮಾನವನು ಸಂಘಜೀವಿ, ಅಲೆಮಾರಿಯಿಂದ ಆ, ಆತ ಆ, ಸಮಾಜವನ್ನು ಹುಟ್ಟು ಹಾಕದ ಅಂತ ಹೇಳ್ಬೋದು. ಅದೇ ರೀತಿ ಮಾನವ ಮಾನವನ ಮೂಲಭೂತ ಅವಶ್ಯಕತೆಗಳಲ್ಲಿ ಆಹಾರ, ಬಟ್ಟೆ ಮತ್ತು ವಾಸಿಸಲು ಸ್ಥಳ ಬೇಕು. ಅದರಲ್ಲಿನೂ ಸಹಿತ ಮಾನವನ ಮಾನ ಮುಚ್ಚಲು ಬೇಕು ಬಟ್ಟೆ. ಈ ಮಾನ ಮುಚ್ಚಲು ಬಟ್ಟೆನೇ ನೇಕಾರನು ಮಾಡ್ತಾನ ಅಂತ ಹೇಳಿ. ಇಲ್ಲಿ ನಾವು ಮೊದಲು ಆದಿಮಾನವ ಏನ್ ಮಾಡ್ತಿದ್ದ ಅಂದ್ರೆ ತನ್ನ ಮಾನ ಮಾನವನ್ನು ಮುಚ್ಚಲು ಗಿಡದ ಎಲೆಗಳು, ಮರದ ಪೊಟರೆಗಳು ಸುತ್ತಿಕೊಂಡು ತನ್ನ ಮಾನವನ್ನು ಮುಚ್ತಿದ್ದ. ಕ್ರಮೇಣ ಮಾ ವಿಕಾಸವಾದಂತೆ ವಾದಂತೆ ಆತನು ಬಟ್ಟೆಯನ್ನು ನೇಯುವ ಹತ್ತಿಯಿಂದ ಎಳೆ ಎಳೆಯಾಗಿ ನೇಯುವುದನ್ನು ಕಲ್ತ. ಹೀಗಾಗಿ ಅತ್ಯಂತ ಪ್ರಾಚೀನ ಪಾರಂಪರಿಕ ಕಸುಬೆ ನೇಕಾರಿಕೆಯಾಗಿದೆ ಅಂತ ಹೇಳ್ಬೋದು. ನೇಕಾರರು ಆರಂಭದಲ್ಲಿ ಕಲಾವಿದರಾಗಿದ್ದರು ಅಂತ ಹೇಳ್ತಾರ. ಆದ್ರೆ ಇತ್ತೀಚೆಗೆ ಆ ಕಲೆಯನ್ನು ಕ ಕುಶಲ ಕರ್ ಇತ್ತೀಚೆಗೆ ಕುಶಲಕರ್ಮಿಗಳಾಗಿ ಅವರು ರೂಪಾಂತರ ಹೊಂದಿರುವುದಾಗಿ ನಾವು ವಿವರ ನೋಡ್ತೀವಿ. ಸಾಂಸ್ಕೃತಿಕ ಅಧ್ಯಯನ ಲಲಿತಾ ಬಾವಿಕಟ್ಟಿಯವರು ಬರೆದಿರುವಂತಹ ಒಂದು ಕಿರು ಪ್ರ ಪ್ರಬಂಧದಲ್ಲಿ ಇದು ಮೊದಲು ಕಲೆ ಇತ್ತು, ಇದು ಕುಶಲಕರ್ಮಿಗಳಾಗಿ ಆ ನೇಕಾರರು ರೂಪಾಂತರಗೊಂಡ್ರು ಅನ್ನೋದನ್ನು ಅವರು ತಮ್ಮ ಪ್ರಬಂಧದಲ್ಲಿ ಹೇಳ್ಕೊಂಡಾರ ಅಂತೇಳಿ. ಅದೇ ರೀತಿ ಯಾವುದೇ ಒಂದು ದೇಶ ಅಭಿವೃದ್ಧಿ ಹೊಂದಬೇಕು ಅಂದ್ರೆ ಅದು ಕೃಷಿ ಮತ್ತು ಕೈಗಾರಿಕೆಗಳ ಪಾತ್ರ ಬಹುಮುಖ್ಯವಾದುದು ಅಂತ ಹೇಳಿ ನೋಡ್ಬೋದು. ಅದೇ ರೀತಿ ಒಂದು ದೇಶದ ಅಥವಾ ನಮ್ಮ ಭಾರತ ದೇಶದ ಬೆನ್ನೆಲುಬೆ ಈ ನೇಕಾರರು ಅಥವಾ ಕಾರ್ಮಿಕರು ಅಂತ ನಾವು ಹೇಳ್ಬೋದು.
ಅತ್ಯಂತ ಪುರಾತನ ಜನಾಂಗಗಳಲ್ಲಿ ನೇಕಾರರು ಇದು ಅತ್ಯಂತ ಹಳೆಯ ಜನಾಂಗವೆಂದು ಗುರುತಿಸಲಾಗ್ತೈತಿ. ಉದ್ಯೋಗ ಸೃಷ್ಟಿಯಲ್ಲಿ ಕೃಷಿಕರನ್ನು ಹೊರತುಪಡಿಸಿ ನೇಕಾರರೇ ಉದ್ಯಮದಲ್ಲಿ ಪ್ರಪ್ರಥಮ ಸ್ಥಾನವನ್ನು ಪಡೆದವರು ಅಂತ ಹೇಳಿ. ಭಾರತದಲ್ಲಿ ಕೈಮಗ್ಗ ಉದ್ಯಮಕ್ಕೆ ಅದರದೇ ಆದಂಥ ಒಂದು ಆ, ಶ್ರೇಷ್ಠ ಪರಂಪರೆ ಇದೆ ಅಂತ ಹೇಳಿ. ಅದೇ ರೀತಿ ಸರ್ವಜ್ಞನು ಒಂದ್ ಕಡೆ ಹೇಳ್ತಾರ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯು ಮೇಲು, ಮೇಟಿಯಂ ರಾಟಿ ನಡೆದುದಲ್ಲದೆ ದೇಶ ದಾಟವೇ ಕೆಡಗು ಸೌರ ಸರ್ವಜ್ಞ ಅಂತ ಹೇಳಿ. ಈ ನೇಕಾರರಿಂದ ನಮ್ಮ ದೇಶ ಮುಂದೊಂಟಿದೆ ಅಂತ ಹೇಳಿ. ಅದಕ್ಕಾಗಿ ಕೃಷಿ ಮತ್ತು ನೇಕಾರಿಕೆ ಇದು ನಮ್ಮ ದೇಶದ ಎರಡು ಕಣ್ಣುಗಳಿದ್ದಂಗೆ ಅಂತ ಹೇಳ್ಬೋದು. ಇನ್ನು ಯಾವುದೇ ಒಂದು ಅಧ್ಯಯನ ನಾವು ಮಾಡಬೇಕು ಅಂತಂದ್ರ ನಶಿಸುತ್ತಿರುವ ನೇಕಾರಿಕೆ ಅನ್ನೋದನ್ನು ನಾವು ತಿಳ್ಕೋಬೇಕು ಅಂತಂದ್ರ ಅದರ ಹಿನ್ನೆಲೆಯನ್ನು ನಾವು ಅರ್ಥ ಮಾಡ್ಕೊಳ್ಳಲೇಬೇಕು ಅಂತ ಹೇಳಿ. ಹಿನ್ನೆಲೆ ಒಳಗೆ ನಾವು ನೋಡಿದಾಗ ಕೃಷಿ ಮತ್ತು ಇದು ಆ, ಎರಡು ಕಣ್ಣುಗಳಿದ್ದಂಗೆ. ಈ ಹತ್ತೊಂಬತ್ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತ ಆ, ಅಖಿಲ ಭಾರತ ಕೈಮಗ್ಗ ಜನಗಣತಿಯ ಪ್ರಕಾರ ನಾವು ನೋಡಿದಾಗ ಸುಮಾರು ಎಪ್ಪತ್ತೆರಡು ಪರ್ಸೆಂಟ್ ಕೈಗಾರಿಕ ಕೈಗಾರಿಕಾ ನೇಕಾರರು ಮಹಿಳೆ ಇದ್ರು ಅನ್ನೋದನ್ನು ಅಧ್ಯಯನದಿಂದ ತಿಳಿದು ಬರ್ತೈತಿ. ಅದೇ ರೀತಿ ಆ, ಬುಡಕಟ್ಟಿನ ಸಂಸ್ಕೃತಿಯಿಂದ ಬಂದ ಬಂದವರು ತಮ್ಮದೇ ಆದಂತಹ ಜಾತಿ, ಧರ್ಮ, ಪಂಗಡ, ಉದ್ಯೋಗ, ಸಂಪ್ರದಾಯ, ಆಚರಣೆ, ಕಲೆ, ರಂಗಭೂಮಿ ಇವೆಲ್ಲವನ್ನೂ ಇನ್ನೂವರೆಗೂ ಸಹಿತ ಅದನ್ನು ಅಳವಡಿಸಿಕೊಂಡು ಸಂಪ್ರದಾಯವನ್ನು ಮುಂದುವರಿಸ್ಕೊಂತ ಬಂದಂಥವ್ರು ನಮ್ಮ ನೇಕಾರರು ಅಂತ ಹೇಳ್ಬೋದು. ಅದರಲ್ಲಿ ಮತ್ತೆ ಸಾಕಷ್ಟು ಜಾತಿಗಳು ಕಂಡು ಬಂದವು. ಪಟ್ಟಸಾಲಿ ನೇಕಾರರು, ಆ, ದೇವಾಂಗ, ಹಿಂಗೆಲ್ಲ ಸಾಕಷ್ಟು ಬರ್ತಾರೆ. ಟೋಟಲ್ ಎಪ್ಪತ್ತೆರಡು ಜನಾಂಗಗಳನ್ನು ಗುರುತಿಸ್ತೀವಿ. ಅದರಲ್ಲಿ ನಾನು ಅಧ್ಯಯನ ಕ್ಷೇತ್ರ ಕಾರ್ಯ ಅಧ್ಯಯನ ಮಾಡಿದಾಗ ಸೆವೆಂಟಿ ಟೂ ಪರ್ಸೆಂಟ್ ಪರಿಶಿಷ್ಟ ಪ- ಜಾತಿಯವರು ಕಂಡು ಬಂದರು ಅಂತ ಹೇಳಿ ನೇಕಾರರು ಅದಾರ ಅನ್ನೋದು ನಾವು ನೋಡ್ತೀವಿ. ನಮ್ಮ ಭಾರತ ದೇಶ ಅಂದ್ರ ಕಣ್ಮುಂದ ಬರುದು ಉಡುಗೆ ತೊಡುಗೆ. ಅದರಲ್ಲೂ ಸೀರೆಯನ್ನುಟ್ಟ ಹೆಣ್ಣು ಭಾರತೀಯ ಸಮುದಾಯದಲ್ಲಿ ಸಾರ್ವತ್ರಿಕವಾಗಿ ಕಾಣ್ತೀವಿ. ಸೀರೆ ತೊಡುವುದರಲ್ಲಿಯೂ ಭಿನ್ನತೆ ಇದೆ. ಸೀರೆ ಹೆಣ್ಣಿನ ಅತಿ ಪ್ರಿಯ ಉಡುಗೆಯಾಗಿದೆ. ಅದರಲ್ಲಿನೂ ಸಹಿತ ಕರ್ನಾಟಕದಲ್ಲಿ ಕಂಡು ಬರುವಂತಹ ಹೆಣ್ಣು ಮಕ್ಕಳಿಗೆ ಸೀರೆ ಅತಿ ಹೆಚ್ಚು ಆ, ಅಚ್ಚುಮೆಚ್ಚು ಅಂತ ಹೇಳಿ. ಆ ಮಹಿಳೆ ಎಂಬುವಳು ಪರಿಪೂರ್ಣ ಸ್ತ್ರೀ ಯಾವಾಗ ಅನ್ನಿಸ್ತಾಳ ಅಂತಂದ್ರ ಆಕೆ ಸೀರೆಯನ್ನುಟ್ಟು ಒಂದು ಕೆಂಪ ಕುಂಕುಮದ ಬಟ್ಟೆ ಇಟ್ಕೊಂಡ್ಲು ಅಂತಂದ್ರ ಎಷ್ಟು ಚ ತುಂಬ ಚಂದ ಅನಿಸ್ತಾಳ ನೋಡ್ರಿ ಅಂತ ಹೇಳ್ತಿರ್ತೀವಿ ನಾವು. ಅದೇ ರೀತಿ ಆ ಯಾವ ವಯಸ್ಸಿನ ಪುರುಷರು ಸಹಿತ ಆ ರೀತಿ ಆಕೆಯ ಉಡುಗೆ ತೊಡುಗೆ ಇದ್ದಾಗ ಗೌರವದಿಂದ ಕಾಣ್ತಾರೆ ಅನ್ನೋದನ್ನ ನಾವು ನೋಡ್ತೀವಿ. ಅದೇ ಒಂದು ಸೀರೆ ಅದೇ ಒಂದು ಸೀರೆ ತಯಾರಾಗಬೇಕಾದರೆ ನೇಕಾರನ ಕೈಚಳಕ, ಕಲೆ, ಕೌಶಲ್ಯ, ಹೆಣೆಯುವ ರೀತಿ, ಅದರ ಮೇಲಾಗಿ ಅದರ ಮೇಲೆ ಪ್ರಕ್ರಿಯೆಗಳು ತಯಾರಾಗುವ ಇಷ್ಟೆಲ್ಲ ಪ್ರಕ್ರಿಯೆಗಳಾಗಬೇಕು. ಅದೇ ರೀತಿ ಆ ಒಂದು ಸೀರೆ ತಯಾರಾಗಬೇಕಾದ್ರ ಅಲ್ಲಿ ನಾವು ಕಂಡು ಬಂದದ್ದು ಏನು ಅಂದ್ರೆ ಅಧ್ಯಯನದ ಪ್ರಕಾರ ಪುರುಷನು ಕೇವಲ ನೇಯ್ಗೆ ಮಾಡ್ತಾ ಕುಂದಿರ್ತಾನ, ಆದ್ರೆ ಹೆಣ್ಣು ಅದನ್ನ ನೂಲ ಒಣಗಿಸೋದು, ಅದಕ್ಕೆ ಅಂಟು ಹಾಕೋದು, ತಾಳ್ ಹಾಕೋದು, seventy five percent nine ninety percent ಅಂತಾನೆ ಹೇಳ್ಬೋದು.
ಇಲ್ಲ, ನಂದು ಆಕ್ಚುಲಿ ನಾನು ಮಹಿಳೆ ಮಹಿಳೆಯರ ಬಾಗಲಕೋಟೆ ಅನುಲಕ್ಷಿಸಿ ಅಂತ ಬಾಗಲಕೋಟೆ ಜಿಲ್ಲೆ ಒಳಗಿನ ಮಹಿಳಾ ನೇಕಾರರ ಸಾಮಾಜಿಕ ಸ್ಥಿತಿಗತಿ ಅಂತ ಹೇಳಿ ತಗೊಂಡಿನಿ. ಯಾರು ಮಾಡಿಲ್ಲ ರೀ ಅದು, ನಾ ಮಾಡೀನಿ.
ಅಲ್ಲ, ಅಡಿಗೆನೂ ಅವರೇ ಮಾಡ್ತಾರ್ರಿ.
ನಿಜ ರೀ ಸರ್, ನಾನು ನೋಡಿನದು. ಆ, ಅದೇ ರೀತಿ ನಾವು ಇನ್ನೂ ಏನ್ ನೋಡ್ತೀವಿ ಅಂತಂದ್ರ ನೋಡ್ರಿ, ಇದಷ್ಟೇ ಸೀಮಿತ ಇತ್ತೇನೋ ಅಂತ ಹೇಳಿ ಮೊದಲಿನ ಕಾಲದ ವಚನ ಸಾಹಿತ್ಯ, ಶರಣ ಸಾಹಿತ್ಯದ ನಾವು ನೋಡಿದಾಗ ನೇಕಾರ ದುಗ್ಗಳೆ, ಅಮುಗೆ ರಾಯಮ್ಮ, ನೇಕಾರೇತರ ಕಾಯಕ ಇರುವಂತಹ ಕದಿರೆ ಕಾಯಕದ ಕಾಳವ್ವೆ, ಕದಿರ ರೇವಮ್ಮ, ರಾಟಿಯಿಂದ ನೂಲ ತೆಗೆದು, ಕದಿರ ಅಂದ್ರೆ ಬಟ್ಟೆ, ಅದ ಇದು ನೂಲ್ ಹತ್ತಿ ಅಂತ ಹೇಳಿ ನೂಲು ತೆಗೆದು ಸಿದ್ಧಪಡಿಸುವ ಕಾಯಕವನ್ನು ಮಾಡ್ತಿದ್ರು ಅಂತ ಹೇಳಿ ನೋಡ್ತೀವಿ. ಇದರಿಂದ ಏನ್ ಕಂಡು ಬರ್ತೈತೆ ಅಂದ್ರೆ ಅತಿ ಪ್ರಾಚೀನ ಕಾಲದಿಂದನೂ ಸಹಿತ ಇದು ನಡೀತಾ ಬಂದಿದ ಅಂತ ಹೇಳಿ. ಅದೇ ರೀತಿ ನಾವಿಲ್ಲಿ ಏನ್ ನೋಡ್ತೀವಿ ಅಂತಂದ್ರ ಒಂದು ಪ್ರಸಿದ್ಧ ಚಲನಚಿತ್ರದಲ್ಲಿ ನಾವು ನೋಡ್ತೀವಿ, ಅದರಲ್ಲಿ ಸ್ಪೆಷಲಿ ಇಳಕಲ್ ಸೀರೆ, ಇಳಕಲ್ ಸೀರೆ ಉಟ್ಕೊಂಡು ನನಗೆ ಹಾಡಕ್ ಬರಂಗಿಲ್ಲ ಇವರೆಲ್ಲ ನಂಗೆ, ನಾನು ಅದು ಒಂದ್ರೊಳಗೆ ಹಿಂದದೀನಿ. ಅದು ಇಳಕಲ್ ಸೀರೆ ಉಟ್ಕೊಂಡು ಮೊಣ್ಕಾಲ್ ತನಕ ಎತ್ಕೊಂಡು ಏರಿ ಮೇಲೆ ಏರಿ ಬಂದ್ಲು ಬುತ್ತಿ ಬಂತು ಪ್ರೀತಿ ತಂದ್ಲು ಪೋರಿ ಅಂತ ಹೇಳಿ ಒಂದು ಹಾಡ ಬರ್ತೈತಿ ಒಂದು ಚಲನಚಿತ್ರ ಒಳಗ. ಅದರಲ್ಲಿ ಭಾಳ ಸುಂದರವಾಗಿ ಹಾಡ್ಯಾರ, ಅದು ಚೆನ್ನಾಗಿನೂ ಐತಿ, ಹೆಚ್ಚಾಗಿ ನಾವು ಅವಾಗ ಅವಾಗ ಗುಣಗುಣಿಸ್ತಿರ್ತೀವಿ ಆ ಹಾಡವನ್ನು ಅಂತ ಹೇಳ್ಬೋದು. ಹಿಂಗ ಕಾಲದಿಂದ ಕಾಲಕ್ಕೆ, ಪ್ರದೇಶದಿಂದ ಪ್ರದೇಶಕ್ಕೆ, ದೇಶದಿಂದ ದೇಶಕ್ಕೆ ಭಿನ್ನತೆ ಹೊಂದಿದೆ ಅನ್ನೋದನ್ನ ನಾವು ನೋಡ್ತೀವಿ. ಅದೇ ರೀತಿ ಒಂದು ವಚನ ಸಾಹಿತ್ಯದಲ್ಲಿ, ಶರಣರ ಒಂದು ಸಾಹಿತ್ಯದಲ್ಲಿ ನಾವು ನೋಡ್ತೀವಿ, ನೇಕಾರ ಶಿವಶರಣ ಜೇಡರ ದಾಸಿಮಯ್ಯ ಮತ್ತು ಅವರ ಪತ್ನಿಯನ್ನು ದುಗ್ಗಳೆ, ಇವರ ಒಂದು ಆದರ್ಶ ದಂಪತಿಯನ್ನು ನೋಡ್ತೀವಿ. ಈ ಜೇಡರ ದಾಸಿಮಯ್ಯನಿಗೆ ಅನುರೂಪವಾದ ಸತಿಯೇ ದುಗ್ಗಳೆ ಅಂತ ಹೇಳಲಾಗ್ತೈತಿ. ಒಂದು ಸಲ ಏನಾಗ್ತೈತಿ ಅಂದ್ರ ಜೇಡರ ದಾಸಿಮಯ್ಯ ನೂಲನ್ನು ನೇಯ್ತಿರ್ತಾನಂತ, ಅವಾಗ ಎಳೆ ಕಾಣೋದಿಲ್ಲ ಅಂತ ಹೇಳಿ ಆತ ದೀಪ ಹಚ್ಕೊಂಡ್ ಬಾ ಅಂತ ಹೇಳಿ ಹೆಂಡತಿಗೆ ಹೇಳ್ತಾನ. ನೋಡ್ರಿ, ನಾವ್ ಯಾರೇ ಆಗಿದ್ವಿ ಅಂದ್ರ ಬೆಳಕೈತಿ, ಎದಕ್ ಬೇಕು ಅಂತ ಕೇಳ್ತೀವಿ. ಆದ್ರೆ ಇಲ್ಲ, ಆ ದುಗ್ಗಳೆ ಆ ಅದು ದೀಪ ಹಚ್ಕೊಂಡ್ ಬಂದು ಕೆಲಸ ಮಾಡ್ತಾಳ ಅಂತ. ಅಂದ್ರೆ ಈ ರೀತಿ ಸತಿಪತಿಗಳು ಇದ್ರು ಅನ್ನೋದನ್ನ ನೋಡ್ತೀವಿ. ಇಲ್ಲಿ ತನ್ನ ಕುಲ ಮತ್ತು ಹೆಂಡತಿಯ ಸಹಕಾರ ಹೇಗಿತ್ತು ಅನ್ನೋದನ್ನ ಶರಣ ಸಾಹಿತ್ಯದಲ್ಲಿ ಹೇಳಲಾಗ್ತೈತಿ. ಅದೇ ರೀತಿ ಅವರೀರ್ವರ ನೇಯ್ಗೆ ಕಾರ್ಯದಲ್ಲಿರುವಂತಹ ಶ್ರದ್ಧೆ, ಶ್ರಮ ಗುರುತಿಸಿ, ಅದೇ ರೀತಿ ಹೆಂಡತಿಯ ಶ್ರಮ ಮತ್ತು ಸಾಮರ್ಥ್ಯವನ್ನ ಅರಿತು ಅವನು ಒಂದು ಕಡೆ ಹೆಂಡತಿಗೆ ಒಂದು ವರ್ಣನೆ ಮಾಡ್ತಾನ. ಬಂದುದನ್ನರಿದು ಬಳಸುವಳು, ಬಂದುದು ಪರಿಣಮಿಸುವಳು, ಬಂದು ಬಳಗವ ಮರಳಿಸುವಳು ದುಗ್ಗಳೆ ತಂದು ಬದುಕಿದೆನು ಕಾಣ ರಾಮನಾಥ ಅಂಥೇಳಿ ಒಂದ್ ಕಡೆ ವರ್ಣಿಸ್ಯಾರ ಅಂಥೇಳಿ. ಅದೇ ರೀತಿ ಗಂಡು ಹೆಣ್ಣು ದುಡಿದರ ಪ್ರತಿಫಲವಾಗಿಯೇ ಒಂದು ಸೀರೆ ಹೊರಹೊಮ್ಮತೈತಿ ಅಂಥೇಳಿ. ಅದೇ ರೀತಿ ನಾವು ಸೀರೆಗಳಲ್ಲಿ ಅನೇಕ ಪ್ರಕಾರಗಳದಾವ, ಬನಾರಸ್ ಸೀರೆ, ಇಳಕಲ್ ಸೀರೆ, ಹಿಂಗೆಲ್ಲ ಅಂಥೇಳಿ. ಇನ್ನ ನಾವು ಇಷ್ಟೆಲ್ಲ ಸಿರಿ ಸಂಪತ್ತು ಹೊಂದಿರುವಂತಹ ನೇಕಾರಿಕೆ ಇರುವಂತಹದ್ದು ಈಗ ಯಾಕೆ ನಶಿಸುತ್ತಾ ಇದೆ ಅನ್ನೋದನ್ನ ದೊಡ್ಡ ಕ್ವಶನ್ ಐತಿ.
ನಾನು ಸಬ್ ಈ ಸಬ್ಜೆಕ್ಟ್ ಬೇರೆ ಮಾಡೋ ಮುಂದ ನಮ್ಮ ಅಲ್ಲಿ ಇರುವಂತಹ ಡೀನ್ ಅದೆಲ್ಲ ಹೇಳಿದ್ರು ಬೇಡ, ಅದು ಯಾಕೆ ಕುಂಠಿತ ಆಗಾಕತ್ತೈತಿ, ಯಾಕೆ ಹೋಗಾಕತ್ತೈತಿ ಅನ್ನೋದನ್ನ ನೀನು ಸರ್ಚ್ ಮಾಡು ಅಂತೇಳಿ. ಅವಾಗ ನಾವು ನೋಡ್ತೀವಿ ನೋಡ್ರಿ, ಆ ಈ ಕರ್ನಾಟಕದಲ್ಲಿ ಆರು ಕೋಟಿ ಜನಸಂಖ್ಯೆಯಲ್ಲಿ ನೇಕಾರ ಸಮುದಾಯ ಸರಿಸುಮಾರು ತೊಂಬತ್ತು ಲಕ್ಷ ಜನರಿದ್ರು. ಆ ಕ್ರಮೇಣ ಇತ್ತೀಚೆಗೆ ನಲವತ್ತು ಲಕ್ಷ ಜನರು ಪ್ರತ್ಯಕ್ಷ ಅಪ್ರತ್ಯಕ್ಷವಾಗಿ ನೇಕಾರಿಕೆಯನ್ನೇ ಅವಲಂಬಿಸಿ ಉಪಜೀವನ ನಡೆಸ್ತಾ ಇದ್ದಾರೆ. ಇತ್ತೀಚೆಗೆ ಜನಗಣತಿ ಆಧಾರದ ಮೇಲೆ ನಾವು ನೋಡ್ತೀವಿ, ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಮಗ್ಗಗಳನ್ನು ಹೊಂದಿರುವ ನಮ್ಮ ಕರ್ನಾಟಕ ಮತ್ತು ಬಾಗಲಕೋಟೆ ಜಿಲ್ಲೆ ಇದೆ ಅಂತ ಹೇಳಿ. ಆ ಜಿಲ್ಲೆಗಳಲ್ಲಿ ಇಪ್ಪತ್ತೈದು ಸಾವಿರ ಕೈಮಗ್ಗಗಳಿದ್ದು ಸುಮಾರು ಎಂಟು ಲಕ್ಷ ಜನರು ಅದರಿಂದ ಉಪಜೀವನ ನಡೆಸ್ತಾ ಇದ್ದಾರೆ ಅಂತ ಹೇಳಿ. ಈ ಶ್ರಮದ ಹಿಂದೆ ನೇಕಾರರ ಕಾರ್ಯ ಬಹಳವಿದೆ, ಅದರಲ್ಲಿ ಮಹಿಳಾ ನೇಕಾರರ ಕಾರ್ಯನೂ ಬಹಳ ಇದೆ. ನಿಮ್ಗೆ ಆಗಲೇ ಹೇಳಿದೆ ನಾನು, ಕಣ್ಕಿ ತೋಡೋದು, ಕೆಚ್ಚುವುದು, ಕಣ್ಕಿ ಸುತ್ತೋದು, ಹಾಸು ಹಾಸೋದು, ಬಣ್ಣ ಹಾಕೋದು, ಕುಚ್ಚು ಕಟ್ಟೋದು ಎಲ್ಲ ಹೆಣ್ಮಕ್ಳೇ ಮಾಡ್ತಾರ ಅಂತ ಹೇಳಿ. ಆ, ಅದೇ ರೀತಿ ಇತ್ತೀಚೆಗೆ ನಾವು ನೋಡ್ತೀವಿ ಮೂರ್ ಮೂರು ಸಾವಿರ ಮಗ್ಗಗಳಿರುವ ಇತಿಹಾಸ ಈಗ ಸದ್ಯ ಐದ್ನೂರು ಒಂದ್ ಸಾವಿರ ಮಗ್ಗಗಳ ಅದಾವ ಅನ್ನೋದನ್ನ ನಾವು ನೋಡ್ತೀವಿ ಅಂತ ಹೇಳಿ. ಇನ್ನು ಇದಕ್ಕೆಲ್ಲ ಕಾರಣಗಳು ಏನು ಅಂತ ಹೇಳಿ ಕ್ವಶನ್ ಬರ್ತೇವೆ. ಕಾರಣಗಳು ಏನು ಅಂದ್ರ ಆರ್ಥಿಕ ಸಮಸ್ಯೆ ಅಂತ ಹೇಳಿ. ಈಗ ಮಹಿಳಾ ಆ ಸರ್ ತಪ್ಪಿಕೋಬೇಡ್ರಿ, ನಾನು ಅಧ್ಯಯನ ಮಾಡಿದ ಪ್ರಕಾರ ಹೇಳ್ತೀನಿ ನಾನು. ಅದು ಮಹಿಳಾ ನೇಕಾರರ ಒಂದು ಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆಯುವುದಿಲ್ಲ ಅಂತ ಹೇಳಿ ನಾವು ನೋಡ್ತೀವಿ. ಅದೇ ರೀತಿ ಪಿತೃಪ್ರಧಾನ ಕುಟುಂಬ ಇರುವುದರಿಂದ ಆ ಮಹಿಳೆ ಆ ಪುರುಷನ ಅಧೀನದಲ್ಲದಾಳ. ಹೆಂಗೈತಿ ಪರಿಸ್ಥಿತಿ ಅಂತಂದ್ರ ಆಕೆ ಎಲ್ಲಾ ದುಡಿತಾಳ. ಆಕೆಯ ಗಂಡ ಹೋಗ್ತಾನ, ದಣಿಗಳ ಕಡೆ ಹೋಗ್ತಾನ, ಸೀರೆ ಕೊಡ್ತಾನ, ದುಡ್ಡು ತೊಗೊಂಬರ್ತಾನ.
ಬರಾಕ ಕುಡಿದು ಬರ್ತಾನೆ.
ಹಾ, ಆದ್ರ ವಿಶೇಷ ಏನು ಅಂತಂದ್ರ ಆಕಿನ ಕೈಯಾಗ ದುಡ್ಡ ಇರಲ್ಲ, ಮತ್ತಾಕಿ ಆಕೆ ಜೀವನ ನಡೆಸ್ಬೇಕು ಅಂತ ಹೇಳಿ. ಅದೇ ರೀತಿ ನಾವು ಏನ್ ನೋಡ್ತೀವಿ ಅಂತಂದ್ರ ನೇಯ್ಗೆ ಒಂದು ಕಾರ್ಯ ಬಿಟ್ರ ಪಾಪ ಅವ್ರ ಮಹಿಳೆಯರು ಹೇಳ್ತಾರ ನಂಗ, ಬರಂಗಿಲ್ರಿ ನಮಗ್ ಬೇರೆದು ಅಂತ ಹೇಳಿ. ಮಂದಿ ಕೂಲಿಗೆ ಹೋಗ್ತಾರ, ಅಲ್ಲಿ ಹೋಗ್ತಾರ, ಬಿಸ್ಲಾಗ ನಿಂತ್ ಮಾಡೋದು, ಅಷ್ಟು ಶ್ರಮ ಪಟ್ಟು ನಮಗ್ ಬರೋದಿಲ್ಲ. ನಾವು ಸಣ್ಣವ್ರಿದ್ದಾಗ್ಲಿಂದ ಇದ ಕಾರ್ಯ ಕಲ್ಕೋತ್ ಬಂದೀವಿ, ನಾವ್ ಇದನ್ನ ಮಾಡ್ತೀವಿ ಅಂತ ಹೇಳ್ತಾರ. ಕೇವಲ ಒಂದ್ ಕಟ್ಟಿಗೆ ಸುತ್ತಾಕ ಆರು ರೂಪಾಯಿ ಐತಿ, ಹಂಗ ದಿನನಿತ್ಯ ಹದಿನೈದು ರೂಪಾಯಿ ಆಗ್ತೈತಿ. ಒಂದು ಹಣಿಗೆ ಕೆಚ್ಚುದು ಅಂತ ಹೇಳಿ ಅದಕ್ಕ ಐವತ್ತು ರೂಪಾಯಿ ಮಾಡ್ಯಾರಂತ. ಅಂದ್ರ ದಿನಕ್ಕ ಆ ಎಳೆ ಹೆಂಗ್ ಹಾಕ್ತಾರಂದ್ರ ಆ ಮುಂದಿನ ಸೀರೆ ರೆಡಿ ಆಗ್ಬೇಕಾದ್ರ ಮೊದ್ಲಿನ ಎಳೆಗೆ ಅವರು ಜಾಯಿಂಟ್ ಮಾಡ್ತಾರ. ನಾನು ಟ್ರೈ ಮಾಡಕ್ ಹೋದೆ, ಬರ್ಲಿಲ್ಲ. ಆದ್ರ ನಿಜಕ್ಕೂ ಅದನ್ನ ಮಾಡೋದು ಬಹಳ ಸೂಕ್ಷ್ಮತೆ ಐತಿ. ಇಷ್ಟಿದ್ರು ಐವತ್ತು ರೂಪಾಯಿ ಸಿಗ್ತೈತಿ. ಅದೇ ರೀತಿ ಇನ್ನೂ ಒಂದು ನಾವು ನೋಡ್ತೀವಿ ಏನು ಅಂದ್ರ ಕೆಲವೊಂದು ಮನ್ಯಾಗ ಅಂದ್ರ ಮನಿ ಮಂದಿ ದುಡಿದ್ರು ಸಹಿತ ಅದು ಕೆಲಸ ಅಂದ್ರ ಆರ್ಥಿಕತೆ ಇನ್ನೂ ಬಹಳ ಐತಿ, ಅಲ್ಲಿ ಸಾಲಂಗಿಲ್ಲ ಮನಿ ಒಳಗ ಅಂತ ಹೇಳಿ. ಅದೇ ರೀತಿ ನೇ ನಾವಿನ್ನೂ ಏನ್ ನೋಡ್ತೀವಿ ಅಂದ್ರ ಶೈಕ್ಷಣಿಕ ಸಮಸ್ಯೆ.
ಇಷ್ಟೆಲ್ಲ ಆದ ನಂತರ ಅವರು ಶಿಕ್ಷಣ ಇಲ್ಲವೇ ಇಲ್ಲ ಅಂತ ಹೇಳಿ ಅನ್ ಅನಕ್ಷರಸ್ಥರು ಬಹಳಷ್ಟು ಜನ ಕಂಡು ಬಂದರು, ಅನಕ್ಷರಸ್ಥರು ಕಂಡು ಬಂದರು. ಅದೇ ರೀತಿ ಮಾಧ್ಯಮಿಕ ಶಾಲೆ ಅಂದ್ರೆ ಏಳನೇತೆ ತನಕ ಕಲ್ತವ್ರು ಬಹಳ ಕಂಡು ಬಂದರು. ಏಳನೇತೆ ಆಗೋಣ ಬರಬರ ಮದ್ವೆ ಮಾಡ್ಕೊಡ್ತಾರ. ಸ್ವಲ್ಪ ಸ್ವಲ್ಪ ಕಲ್ತವ್ರು ನೇಕಾರ ಮಹಿಳೆಯರು ಸಹಿತ ಏನ್ ಮಾಡಿದ್ರು ಅಂದ್ರ ಇದನ್ನೇ ಮುಂದುವರಿಸ್ಕೊಂಡು ಹೋಗಿದ್ದನ್ನು ಕಂಡು ಬರ್ತೈತಿ ಅಂತ ಹೇಳಿ. ಇನ್ನ ಬಡತನ, ನಾವು ನೇಕಾರ ಸಮುದಾಯವನ್ನು ಗಮನಿಸ್ಕೋತ ಬಂದ್ರ ಅರವತ್ತು ಪರ್ಸೆಂಟ್ಗಿಂತ ಕಡಿಮೆ ಅಂದ್ರ ಜನ ಬಡತನ ರೇಖೆಗಿಂತ ಕೆಳಗಿದ್ದಿದ್ದನ್ನು ಕಾಣ್ತೈತಿ. ಅದೇ ರೀತಿ ಆ ಆರೋಗ್ಯ ಸಮಸ್ಯೆ ಒಂದ್ ಕಡೆ ಅಂತೂ ಈ ಬಡತನ ಹೆಂಗಿತ್ತು ಅಂದ್ರ, ನಾನು ಸರ್ವೆ ಮಾಡಕ್ ಹೋಗೀನಿ, ಮನ್ಯಾಗ ನಾಲ್ಕು ಮಂದಿ ಗಂಡ್ಮಕ್ಳು ಅದಾರ, ಮಕ್ಳು ಅಳಾಕತ್ತಾವ, ಅವ್ರ ಮನ್ಯಾಗ ಪಾತ್ರೆಗಳು ನೋಡ್ಬೇಕು, ಒಂದ್ ನಾಲ್ಕೈದು, ಒಂದ್ ಒಬ್ಬ ಉಂಡಿಂದ ಇನ್ನೊಂದು ಉಣ್ತಾ, ಇನ್ನೊಬ್ಬವ ಅದು ತೊಳೆದಿಂದ ಉಣ್ಬೇಕು, ಒಂದ್ ಬೊಗಣಿ ಅನ್ನ ಮಾಡಿದ್ರು. ಆ ಪರಿಸ್ಥಿತಿ ನೋಡಿ ನಾನು ಸೀರೆ ತಗೊಂಡೆ. ಅವತ್ತು ಅವ್ರು ಆಗಿಂದಾಗ ನಾನು ಮುಂದಕ್ಕೆ ಅಕ್ಕಿ ತರ ಕಳ್ಸೋದ್ಲು. ಅಂದ್ರೆ ಹಂಗೂ ಪರಿಸ್ಥಿತಿ ಅದಾವ. ಮತ್ ಕೆಲವೊಬ್ರು ಚಲೋನು ಅದು ಮಾಡ್ಯಾರ, ಮುಂದೆ ಹೇಳ್ತೀನಿ ನಾನು. ಅದೇ ರೀತಿ ಆರೋಗ್ಯ ಸಮಸ್ಯೆ. ಈಗ ಆ ಇಲ್ಲಿ ನಾವು ಏನ್ ನೋಡ್ತೀವಿ ಅಂತಂದ್ರ ಆರೋಗ್ಯ ಸಮಸ್ಯೆ ಒಳಗ ಪವರ್ ಲೂಮ್ ಬಂದೈತಿ. ಆಮೇಲೆ ಸೂಕ್ಷ್ಮವಾದ ಕೆಲಸ ಮಾಡೋದ್ರಿಂದ ಅವ್ರಿಗೆ ಕಣ್ಣಿನ ದೋಷ, ಬೆನ್ನು ನೋವು, ಕಾಲ್ ನೋವು ಇಂಥವೆಲ್ಲ ಕಾಣಿಸ್ಕೊಳ್ತಾವ ಅಂತೇಳಿ ಹ್ಮ್ ಇವೆಲ್ಲ ನಾವು ನೋಡ್ತೀವಿ. ಇನ್ನ ಅದೇ ರೀತಿ ಮಹಿಳೆಯರ ಮೇಲೆ ಕೆಲವು ಸಲ ನಿರ್ಬಂಧನೆ ಹೇರಲಾಗೈತಿ, ಮುಟ್ಟು ಗಿಟ್ಟು ಇಂಥ ಟೈಮ್ನಾಗ. ಇಷ್ಟೆಲ್ಲ ಕಾರಣದಿಂದ ಕ್ರಮೇಣ ಇದು ಎದಕ್ ಬೇಕಪ್ಪ, ಎಷ್ಟು ದುಡಿದ್ರು ಏನು ಬರಂಗಿಲ್ಲ ಅಂತ ಮಹಿಳೆಯರು ಅದನ್ನ ಹೆಚ್ಚಾಗಿ ಬಿಡ್ತಾ ಹೋಗಾಕತ್ತಾರ ಅಂತ ಹೇಳಿ. ಅದ್ರಲ್ಲಿ ಆನ್ಲೈನ್ ಬಂದೈತಿ, ಈಗಿನ ಹೆಣ್ಮಕ್ಳು ಯಾರು ನೇಯ ಕುಂದ್ರಾಕ ಒಲ್ಲನಾಕತ್ತಾರ ಅಂತ ಹೇಳಿ. ಈಗ ಆ ಇನ್ನೂ ಏನು ಅಂತಂದ್ರ ಇನ್ನೂ ಕಾರಣಗಳೇನಂದ್ರ ನಾವು ಸೀರೆ ಉಡೋದು ಕಡಿಮೆ ಆಗೈತಿ, ಹಿಂಗಾಗಿ ನೇಕಾರಿಕೆ ಸ್ವಲ್ಪ ಮಟ್ಟಿಗೆ ಹಿಂಜರಕತ್ತದ ಅಂತ ಹೇಳ್ಬೋದು. ಇದ್ರಲ್ಲಿನೂ ಸಹಿತ ಮಹಿಳೆಯರು ಸಾಧನೆ ಮಾಡಿಲ್ಲೇನು ಅಂತ ಹೇಳಿ ನಿಜವಾಗೂ ಮಾಡ್ಯಾರ, ಅದನ್ನು ಹೆಮ್ಮೆ ಅನಿಸ್ಕೊಳ್ಳುವಂತಹದ್ದು. ನಮ್ಮ ಇಳಕಲ್ ಒಳಗ ಇಬ್ಬರೇ ಇಬ್ರು ಮಹಿಳೆಯರು ಸಾಧನೆ ಮಾಡಿದ್ದು ಗುರುತಿಸ್ತೀವಿ. ಒಂದು ಆ ಭಾಗ್ಯವತಿ ಸಪ್ಪರದ ಅಂತ ಹೇಳಿ, ಅವರು ಇಳಕಲ್ ಸೀರೆಗೆ ಪ್ರಪ್ರಥಮವಾಗಿ ನಡು ಪ್ರಿಂಟ್ ಬರಕತ್ತಾವ ನೋಡ್ರಿ, ಅವ್ರಿಗೆ ಸ್ವತಃ ಕಂಡು ಹಿಡಿದಿದ್ದದು. ಹಿಂಗಾಗಿ ನಮಗ್ ಹೆಮ್ಮೆ ಅನಸ್ತೈತಿ. ಇನ್ನೂ ಒಂದ್ ಏನಂದ್ರ ಪದ್ಮಾ ಗಂಜಿ ಅಂತ ಹೇಳಿ ಮೊನ್ನೆ ಸನ್ಮಾನ ಮಾಡಿದ್ರು. ಅವರು ಇಳಕಲ್ ಸೀರೆ ಒಳಗ ಟೋಪ್ ತೆನಿ ಬರ್ತೈತಿ, ಮ್ಯಾಲೊಂದ್ ಎಳಿ ಬರ್ತೈತಿ, ಆ ಎಳೆಯನ್ನು ಉಳಿದ ಕಡೆ ಎಲ್ಲಾ ಹೆಣದು ಒಂದು ವಿನೂತನ ಸೀರೆ ನೇಯ್ದಿದ್ದು ಅಂತ ಹೇಳಿ ನಾವು ಕಂಡು ಬರ್ತೈತಿ, ಅಂದ್ರ ಮಾಡಿದ್ದನ್ನು ನೋಡ್ತೀವಿ. ಪ್ರಪ್ರಥಮ ಮಹಿಳಾ ರಾಜ್ಯ ಪುರಸ್ಕಾರ ತಗೊಂಡಿರುವಂತ ನೇಕಾರ ಮಹಿಳೆ ಅಂತ ಹೇಳ್ಬೋದು. ಈ ಸಾಧನೆಗಳಲ್ಲಿ ಮತ್ತ ಹಂಗದಾರ ಉಮಾಶ್ರೀ ಅದ ಅವೆಲ್ಲ, ಆದ್ರ ಸ್ಪೆಷಲಿ ನೇಕಾರಿಕೆ ಮಾಡ್ಕೊಂತ ಮುಂದ್ ಬಂದವರು ಅಂದ್ರೆ ಇವ್ರು ಇಬ್ಬರೇ ಕಂಡು ಬಂದಿದ್ದನ್ನ ಭಾರಿ ನನಗೆ ಹೆಮ್ಮೆ ಅನಿಸ್ತೈತಿ. ಅದರಲ್ಲಿ ಇಳ್ಕಲ್ದವ್ರು ಅಂತ ಹೇಳಿ. ಆ ಇನ್ ಹೇಳ್ಕೊಂತ ಹೋದ್ರ ಭಾಳ ಐತಿ. ಹಿಂಗ ಅನೇಕ ಕಾರಣದಿಂದ ನೇಕಾರಿಕೆ ನಶಿಸ್ತಾ ಇದೆ ಅಂತ ಹೇಳ್ಕೊಂತ ನನಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ.